ಈ ಒಂದು ಮಂತ್ರವನ್ನು ದಿನ ದೀಪ ಹಚ್ಚಿದ ನಂತರ ಜಪಿಸಿ ಮನೆಯಲ್ಲಿರುವ ದಾರಿದ್ರ್ಯ ದೂರವಾಗುತ್ತದೆ. ಅಷ್ಟ ಸಂಪತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಅದರಲ್ಲೂ ಮಂಗಳ ದೋಷವಿರುವ ಮಹಿಳೆಯರು ಮಂಗಳವಾರದ ದಿನದಂದು ದೀಪವನ್ನು ಹಚ್ಚಿ ಈ ಒಂದು ಮಂತ್ರವನ್ನು ಪಠಿಸಿದರೆ ಅವರು ಮನಸ್ಸಿನಲ್ಲಿ ಅಂದುಕೊಂಡಂತೆ ಅವರ ಜೀವನ ಇರುತ್ತದೆ. ಹಾಯ್ ಸ್ನೇಹಿತರೆ, welcome back our channel. ಗಂಡಸು ಹೊರಗಡೆ ಎಷ್ಟೇ ದುಡಿದರೂ ಕೂಡ ಹೆಣ್ಣು ಮನೆಯ ಮನೆಯ ಅಭಿವೃದ್ಧಿಗೆ ಆಕೆಯೂ ಕಾರಣವಾಗಿರುತ್ತಾರೆ. ಒಂದು ಕುಟುಂಬವು ಅಭಿವೃದ್ಧಿ ಆಗಲು, ಏಳಿಗೆ ಆಗಲು ಆ ಕುಟುಂಬವೇ ಕಾರಣ ಹಾಗೂ ಆ ಕುಟುಂಬದ ಕುಟುಂಬ ಹದಗೆಡಲು ಆ ಮಹಿಳೆಯೇ ಕಾರಣ. ಇದು ಸತ್ಯವಾದ ಮಾತು. ಮನೆಯ ಹೆಣ್ಣು ಮಕ್ಕಳು ಮಕ್ಕಳನ್ನು ಮಹಿಳೆಯರನ್ನು ಗೃಹಲಕ್ಷ್ಮಿ ಅಂತ ಕರೀತಾರೆ. ಗೃಹಿಣಿಯಾದವಳು ಯಾವಾಗಲೂ ಖುಷಿ ಖುಷಿಯಾಗಿ ಇರಬೇಕು. ಹಾಗೆಯೇ ಯಾವಾಗಲೂ ತಲೆಯನ್ನು ಬಾಚಿ ಹಣೆಗೆ ಕುಂಕುಮ ಕುಂಕುಮವನ್ನು ಇಟ್ಟುಕೊಂಡಿರಬೇಕು. ಕೂದಲನ್ನು ಕೆದರಿಕೊಂಡು ಹೆಣ್ಣು ಮಕ್ಕಳು ಓಡಾಡಬಾರದು. ಗೃಹಿಣಿಯಾದವಳು ಮನೆಯ ಮಹಿಳೆಯರು ಮನೆಯ ದಕ್ಷತೆಯಿಂದ ಮನೆಯ ಕೆಲಸವನ್ನು ನಿರ್ವಹಿಸಿದರೆ ಆ ಕುಟುಂಬವು ಶಾಂತಿಯಿಂದ ಇರುತ್ತದೆ. ಆ ಕುಟುಂಬದ ಕುಟುಂಬದಲ್ಲಿ ಯಾವ ಸಮಸ್ಯೆಯೂ ಬರುವುದಿಲ್ಲ. ಮನೆಯ ಗೃಹಿಣಿಯು ಸೂರ್ಯ ಉದಯಿಸುವುದಕ್ಕಿಂತ ಮುಂಚೆನೇ ಎದ್ದು ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ನಂತರ ಸ್ನಾನಾದಿಗಳನ್ನು ಮುಗಿಸಿ ದೇವರಿಗೆ ದೀಪವನ್ನು ಹಚ್ಚಿ ದೀಪ ದಿನವನ್ನು ಪ್ರಾರಂಭಿಸಬೇಕು. ಈ ಕೆಲಸವನ್ನು ಪ್ರತಿಯೊಬ್ಬ ಗೃಹಿಣಿ ಕೂಡ ಮಾಡಲೇಬೇಕು. ಅದೇ ನಮ್ಮ ಸಂಸ್ಕೃತಿ. ಆದರೆ ನೀವು ಲೇಟಾಗಿ ಎದ್ದರೆ ಯಾವುದೇ ಕೆಲಸವೂ ಆ ದಿನ ಪೂರ್ತಿಯಾಗಿ ಆಗುವುದಿಲ್ಲ. ಏನೋ ಒಂಥರ ಕಸಿಬಿಸಿ, ಒಂಥರ ಹಿಂಸೆ ಅನ್ನಿಸ್ತಿರುತ್ತೆ. ನೀವು ದಿನಾಲು ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ದಿನಚರಿಗಳನ್ನು ಮುಗಿಸಿ ಮನೆಯ ಬಾಗಿಲಿಗೆ ರಂಗೋಲಿಯನ್ನು ಹಾಕಿ ದೇವರಿಗೆ ದೀಪವನ್ನು ಹಚ್ಚಿ ನೋಡಿ. ಆಗ ನಿಮ್ಮ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿಯಿಂದ ಇರುತ್ತದೆ. ಒಂಥರ ಲವಲವಿಕೆ ಅನ್ನೋದು ಹೆಚ್ಚಾಗುತ್ತದೆ. ದೇವರ ಪೂಜೆ ಮಾಡಿ ಮಾಡುವವರ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿರುತ್ತೆ. ಮನೆಯಲ್ಲಿ ಇರುವ ಪ್ರತಿಯೊಬ್ಬ ಗೃಹಿಣಿ ಕೂಡ ತನ್ನ ಸಂಸಾರವು ಚೆನ್ನಾಗಿರಲಿ, ಹಾಗೆ ತನ್ನ ಕುಟುಂಬವು ಶ್ರೇಯಸ್ಸಾಗಿರಲಿ ಅಂತ ಅನೇಕ ಪೂಜೆಗಳನ್ನು, ವ್ರತಗಳನ್ನು ಮಾಡ್ತಾ ಇರ್ತಾರೆ. ಕೆಲಸಕ್ಕೆ ಹೋಗುವವರಾಗಿದ್ದರೂ ಕೂಡ ಬೇಗನೆ ಎದ್ದು ಮನೆಯ ಕೆಲಸವನ್ನು ಮಾಡಿ, ಪೂಜೆ ಪುನಸ್ಕಾರಗಳನ್ನು ಮಾಡಿ ಮನೆಯ ಅಭಿವೃದ್ಧಿಗಾಗಿ ಮಾಡುತ್ತಿರ್ತಾರೆ. ಇನ್ನು ಮನೆಯಲ್ಲಿರುವ ಪ್ರತಿಯೊಂದು ಮಹಿಳೆಯು ದೇವರಿಗೆ ದೀಪವನ್ನು ಹಚ್ಚಿ ಕುಲದೇವರನ್ನು ಪ್ರಾರ್ಥನೆ ಮಾಡಿ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಹತ್ತು ನಿಮಿಷ ಪಠಿಸಿದರೆ ಸಾಕು, ಅವರ ಕುಟುಂಬವು ಸಂಪತ್ತು ಮತ್ತು ಸಮೃದ್ಧಿಯ ಸಮೃದ್ಧಿಯ ಜೀವನ ನಡೆಸುತ್ತದೆ.
ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ತುಂಬ ಜನರಿಗೆ ಈ ಮಂತ್ರ ಗೊತ್ತಿರುತ್ತೆ. ಗೊತ್ತಿಲ್ಲದಿದ್ದರೆ ಈ ಮಂತ್ರವನ್ನು ತಿಳಿದುಕೊಂಡು ಪ್ರತಿನಿತ್ಯ ನೀವು ದೇವರಿಗೆ ದೀಪ ಹಚ್ಚಿದ ನಂತರ ಹತ್ತು ನಿಮಿಷ ಹತ್ತು ನಿಮಿಷ ಕಾಲ ಪಠನೆ ಮಾಡಿ. ಹತ್ತು ನಿಮಿಷ ಆಗಲಿಲ್ಲ ಅಂದರೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ಸಲ ಪಠನೆ ಮಾಡಿ. ಆ ಮಂತ್ರವನ್ನು ಯಾವ ಆ ಮಂತ್ರ ಯಾವುದು ಅಂದರೆ ಅದು gowrimantra. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಒಂದು ಗೌರಿ ಮಂತ್ರವನ್ನು ದೀಪ ಹಚ್ಚಿದ ನಂತರ ಈ ಮಂತ್ರವನ್ನು ಜಪಿಸಿ ಮನೆಯಲ್ಲಿರುವ ದಾರಿದ್ರ್ಯ ದೂರವಾಗುತ್ತದೆ, ಅಷ್ಟ ಸಂಪತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಅದರಲ್ಲೂ ಮಂಗಳ ಗೌರಿ ಮಂಗಳ ದೋಷವಿರುವ ಮಹಿಳೆಯು ಮಂಗಳವಾರದ ದಿನದಂದು ದೀಪವನ್ನು ಹಚ್ಚಿ ಆ ಒಂದು ಮಂತ್ರವನ್ನು ಪಠಿಸಿದರೆ ಅವರು ಮನಸ್ಸಿನಲ್ಲಿ ಅಂದುಕೊಂಡಂತೆ ಅವರ ಜೀವನವೂ ಇರುತ್ತದೆ. ವಿವಾಹಿತ ಜೀವನದಲ್ಲಿ ಯಾವುದು ತೊಂದರೆ ಇರುವುದಿಲ್ಲ. ಈ ಮಂತ್ರವನ್ನು ಪಠಿಸಿ ನಿಮ್ಮ ಜೀವನ ಸುಖವಾಗಿರುತ್ತೆ. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.